Sir, ಯಾರು ಸರ್ ಆತ ಕಾಲಿಗೆ ಗುಂಡು ಬಿದ್ದಿದೆ, ಏನು ಸರ್ ವಿಚಾರ?
ಈಗ ಮೂರು ದಿನಗಳ ಹಿಂದೆ ಪಾಲಹಳ್ಳಿಯಲ್ಲಿ ಒಂದು ರೌಡಿ ಶೀಟರ್ ಸುಪ್ರೀತ್ ಅಂತೇಳಿ ಅವನ ಒಂದು ಕೊಲೆಯಾಗಿತ್ತು. ಆ ಕೊಲೆ ಆದ ಮೇಲೆ ಆ ಕೊಲೆ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕಳೆದ ಒಂದೂವರೆ ವರ್ಷಗಳಲ್ಲಿ ಇವು ಮೂರನೇ ಒಂದು ಕೊಲೆ ಪ್ರಕರಣ ಆ ಊರಿನಲ್ಲಿ ಜರುಗಿತ್ತು. ಹೀಗಾಗಿ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗನೆ ಪತ್ತೆ ಹಚ್ಚುವ ಆರೋಪಿತರನ್ನು ಪತ್ತೆ ಹಚ್ಚುವ ಸಂಬಂಧ ನಮ್ಮ ಡಿ ಎಸ್ ಪಿ srirangapattnaವರ ಒಂದು ನೇತೃತ್ವದಲ್ಲಿ ಐದು ತಂಡಗಳನ್ನು ನಾವು ರಚನೆ ಮಾಡಿದ್ವಿ. ಈ ಒಂದು ಪ್ರಕರಣದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಆರೋಪಿತರು ಭಾಗಿಯಾಗಿದ್ದಾರೆ ಎಂಬ ಒಂದು ಮಾಹಿತಿಯನ್ನು ನಮ್ಮ ತನಿಖೆಯಲ್ಲಿ ಕಂಡುಕೊಂಡಿದ್ವಿ. ಅದನ್ನು ಆಧರಿಸಿ ಇವತ್ತು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಪ್ರಮೋದ್, ಹತ್ತೊಂಬತ್ತು ವರ್ಷ, ಪಾಲಹಳ್ಳಿ ಗ್ರಾಮದವನು. ಈತ ಹಿಂದೆಯೂ ಸಹಿತ ಒಂದು ಮರ್ಡರ್ ಕೇಸ್ನಲ್ಲಿ ಭಾಗಿಯಾಗಿದ್ದ. ಆ ಒಂದು ಕೇಸ್ನಲ್ಲಿ ಜೈಲಿನಲ್ಲಿದ್ದು ಇತ್ತೀಚೆಗೆ ಆ ಜೈಲಿನಿಂದ ಹೊರಬಂದಿದ್ದ. ಆತ ಇಲ್ಲಿ srirangapattna ಪಟ್ಟಣ ಠಾಣಾ ವ್ಯಾಪ್ತಿಯ ಕರಿಘಟ್ಟ ಅಂತೇಳಿ ಒಂದು ಪ್ರದೇಶದಲ್ಲಿ ಇದ್ದಾನೆ ಅಂತೇಳಿ ಒಂದು ಖಚಿತ ಮಾಹಿತಿ ಬಂದಿತ್ತು. ಆ ಖಚಿತ ಮಾಹಿತಿಯನ್ನು ಆಧರಿಸಿ K R S C P I Puneeth ಮತ್ತು ಅವರ ತಂಡ ಈ ಒಂದು ಪ್ರದೇಶದಲ್ಲಿ ಅವರನ್ನು ಮಧ್ಯಾಹ್ನದ ಸಮಯದಲ್ಲಿ ಹುಡುಕಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಆತ ಇಲ್ಲಿ ಹೋಗ್ತಾ ಇರೋದು ಕಂಡು ಬಂದಿತ್ತು. ಕೂಡಲೇ ನಮ್ಮವರು ಆತನನ್ನು ಸುತ್ತುವರಿದು ಹಿಡಿಲಿಕ್ಕೆ ಹೋದಾಗ ನಮ್ಮ ಒಬ್ಬರ ಕಾನ್ಸ್ಟೇಬಲ್ ಆತನನ್ನು ಹಿಡ್ಕೋ ಅಷ್ಟರಲ್ಲಿ ಆತನ ತನ್ನ ಆತ ತನ್ನ ಕಡೆ ಇದ್ದ ಒಂದು ಡ್ರ್ಯಾಗರನ್ನು ಎತ್ತಿ ನಮ್ಮ ಕಾನ್ಸ್ಟೇಬಲ್ ಮೇಲೆ ಹಲ್ಲೆಗೆ ಪ್ರಯತ್ನಿಸಿದ. ಆ ಒಂದು ಸಂದರ್ಭದಲ್ಲಿ ಸಿ ಪಿ ಐ ಪುನೀತ್ರವರು ಆತನಿಗೆ ವಾರ್ನಿಂಗ್ ಕೊಟ್ಟು ಗಾಳಿಯಲ್ಲಿ ಒಂದು ಗುಂಡನ್ನು ಸಹಿತ ಹಾರಿಸಿ ಹಲ್ಲೆ ಮಾಡೋದು ಬೇಡ, ಸರೆಂಡರ್ ಆಗು ಅಂತೇಳಿ ಹೇಳಿದರು. ಆ ಎಚ್ಚರಿಕೆಯೂ ಸಹಿತ ಆತ ಬಗ್ಗದೆ ಕಾನ್ಸ್ಟೇಬಲ್ಗೆ ಇನ್ನೇನು ಹಲ್ಲೆ ಮಾಡ್ತಾ ಇದ್ದ ಮತ್ತು ಆತನ ಕೈಗೆ ಒಂದು ಗಾಯವನ್ನು ಗೊಳಿಸಿದ್ದ. ಆ ಒಂದು ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ನಮ್ಮ ಸಿ ಪಿ ಐ ಪುನೀತ್ರವರು ಆತನ ಬಲಗಾಲಿಗೆ ಒಂದು ಸುತ್ತು ಫೈರನ್ನು ಮಾಡೋದ್ರ ಮೂಲಕ ಆತನನ್ನು ಸೆಕ್ಯೂರ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಒಟ್ಟು ಸಿ ಪಿ ಐ ಮತ್ತು ಒಬ್ಬರು ಪಿ ಎಸ್ ಐ ಮತ್ತು ಇಬ್ಬರು ಕಾನ್ಸ್ಟೇಬಲ್ ನಾಲ್ಕು ಜನ ಇದ್ದರು. ಅವತ್ತು ಆತನನ್ನು ಯಶಸ್ವಿಯಾಗಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಕೂಡಲೇ ಆತ ಮತ್ತು ಗಾಯಗೊಂಡಿದ್ದ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಶರತ್ ಎಂಬುವರನ್ನು ನಾವು srirangapattnaದ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ. ಈಗಾಗಲೇ ಅವರಿಬ್ಬರು ಚಿಕಿತ್ಸೆ ಪಡಿತಾ ಇದ್ದಾರೆ, ಆರೋಗ್ಯ ಸ್ಟೇಬಲ್ ಆಗಿದೆ.
ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅಂತ ಹೇಳಿ ಸರ್, ಯಾವ ಕೊಲೆ ಪ್ರಕರಣ, ಎಷ್ಟು ದಿನದ ಹಿಂದೆ ಬಂದಿದ್ದ ಸರ್ ಆತ?
ಈತ ಹೋದ ವರ್ಷ ಫೆಬ್ರವರಿಯಲ್ಲಿ ಒಂದು ಪ್ರಜ್ವಲ್ ಅಂತೇಳಿ ಒಬ್ಬನ ಕೊಲೆ ಪ್ರಕರಣ ಆಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಈತ ಹದಿಮೂರನೇ ಆರೋಪಿಯಾಗಿದ್ದ. ಅದಾದಮೇಲೆ ಈತ ಇತ್ತೀಚೆಗೆ ಕಳೆದ ತಿಂಗಳು ಹೊರಗೆ ಬಂದಿದೆ ಅಂತೇಳಿ ಮಾಹಿತಿ ಇದೆ. ಹೊರಗೆ ಬಂದ ಮೇಲೆ ಈತ ಭಾಳಷ್ಟು ಹುಡುಗರನ್ನು ಕಟ್ಟಿಕೊಂಡು ರೌಡಿಸಮ್ ಥರ ಒಂದು ಊರಿನಲ್ಲಿ ಹವಾ ಕ್ರಿಯೇಟ್ ಮಾಡ್ತಾ ಇದ್ದ. ಹುಡುಗರನ್ನೆಲ್ಲ ಕಟ್ಟಿಕೊಂಡು ದಾಬಾಗಳಿಗೆ ಹೋಗೋದು, ಅಲ್ಲಿ ಲೇಟ್ ನೈಟ್ ಆಗಿ ಕೂತ್ಕೊಳ್ಳೋದು, ಈ ಥರದ ಹಲವಾರು ಒಂದು ಚಟುವಟಿಕೆಯಲ್ಲಿ, ರೌಡಿ ಥರದ ಚಟುವಟಿಕೆಯಲ್ಲಿ ತೊಡ ತೊಡಗಿಕೊಂಡಿದ್ದ. ಮತ್ತು ಈ ಒಂದು ಪ್ರಕರಣದಲ್ಲಿ ಈತನೇ ಪ್ರಮುಖವಾಗಿ ಬಹಳಷ್ಟು ಜನರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದ ಮತ್ತು ನಮ್ಮ ಸಾಕಷ್ಟು ನಾವು ತಾಂತ್ರಿಕ ಅನು ಅನು ವಿಧಾನಗಳನ್ನು ಅನುಸರಿಸಿ ತನಿಖೆ ಮಾಡಲಾಗಿ ಈತನು ಪ್ರಮುಖ ಆರೋಪಿ ಅಂತೇಳಿ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ.
ಸುಪ್ರೀತಂಗೂ ಮತ್ತು ಇವನಿಗೆ ಏನು ಸರ್ ದ್ವೇಷ? ಇವನು ಸುಪ್ರೀತನ್ ಯಾಕೆ ಹತ್ಯೆ ಮಾಡಬೇಕಾಗಿತ್ತು?
ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತ್ಮೂರ ಅಕ್ಟೋಬರ್ದಲ್ಲಿ ಒಂದು ಕುಂಟ ವಿನೋದ್ ಅಂತೇಳಿ ಒಂದು ಕೊಲೆ ಪ್ರಕರಣ ಆಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಸುಪ್ರೀತ್ ಅಂತೇಳಿ ಏನು ಇವತ್ತು ಮೊನ್ನೆ ಕೊಲೆಯಾದ ಆತನು ಸಹಿತ ಆರೋಪಿಯಾಗಿದ್ದ. ಅದಾದಮೇಲೆ ನಂತರದಲ್ಲಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಜ್ವಲ್ನ ಒಂದು ಮರ್ಡರ್ ಆಗ್ತದೆ. ಇದಾದಮೇಲೆ ಎರಡೂ ಕಡೆಯವರು ಭಾಳಷ್ಟು ಜನ ಜೈಲಿನಲ್ಲಿ ಇನ್ನೂ ಇದ್ದಾರೆ. ಭಾಳಷ್ಟು ಜನ ಜೈಲಿನಿಂದ ಕೆಲವರು ಹೊರಗಡೆ ಬಂದಿದ್ದಾರೆ. ಆ ಬಂದ ಮೇಲೆ ಈ ಸುಪ್ರೀತ್ ಅನ್ನೋನು ಇವ್ರ ಗ್ಯಾಂಗ್ ಇಪ್ಪತ್ನಾಲ್ಕರಲ್ಲಿ ಪ್ರಜ್ವಲ್ನ ಒಂದು ಮರ್ಡರ್ ಆಗ್ತದೆ. ಇದಾದಮೇಲೆ ಎರಡೂ ಕಡೆಯವರು ಭಾಳಷ್ಟು ಜನ ಜೈಲಿನಲ್ಲಿ ಇನ್ನೂ ಇದ್ದಾರೆ. ಭಾಳಷ್ಟು ಜನ ಜೈಲಿನಿಂದ ಕೆಲವರು ಹೊರಗಡೆ ಬಂದಿದ್ದಾರೆ. ಆ ಬಂದ ಮೇಲೆ ಆ ಈ ಸುಪ್ರೀತ್ ಅನ್ನೋನು ಇವ್ರ ಗ್ಯಾಂಗಿನಲ್ಲಿದ್ದವ್ರು ಯಾರಿಗೋ ಒಬ್ರಿಗೆ ಹೊಡಿತಾನಂತೇಳಿ ಒಂದು ಖಚಿತ ಮಾಹಿತಿ ಅವರಿಗೆ ಬಂದಿತ್ತು ಅಂತೇಳಿ ನಮ್ಮ ತನಿಖೆಯಲ್ಲಿ ಸದ್ಯದ ಪ್ರಕಾರ ಗೊತ್ತಾಗಿದೆ. ಹಾಗಾಗಿ ನಮ್ಮ ಕಡೆಯವ್ರಿಗೆ ಯಾರಿಗಾದ್ರೂ ಹೊಡಿತಾನಂತೇಳಿ ಇವರು ಎಲ್ಲರೂ ಸೇರಿಕೊಂಡು ಆತನನ್ನು ನಾವು ಮುಗಿಸೋಣ ಅಂತೇಳಿ ಒಂದು ಪ್ಲ್ಯಾನ್ ಮಾಡಿ ಇದು ಈ ಒಂದು ಕೃತ್ಯ ಎಸಗಿರೋದು ಸದ್ಯದ ಪ್ರಕಾರ ಕಂಡು ಬಂದಿದೆ. ಈ ಪ್ರಕರಣದಲ್ಲಿ ಇನ್ನೂ ಹತ್ತಕ್ಕೂ ಹೆಚ್ಚು ಆರೋಪಿತರನ್ನು ಬಂಧಿಸುವುದು ಬಾಕಿ ಇದೆ. ನಮ್ಮ ತಂಡಗಳು ಸತತ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗನೆ ಉಳಿದ ಆರೋಪಿತರನ್ನು ಪತ್ತೆ ಮಾಡ್ತೀವಿ.
ಸರ್, ಫೈರಿಂಗ್ ನಡೆದಾಗ ಅವನೊಬ್ನೇ ಇದ್ನಾ ಅಥವಾ ಬೇರೆ ಯಾರೋ ಪ್ರಮೋದ್ ಒಬ್ನೇ ಇದ್ನ?
ಇಲ್ಲ, ಆತ ಒಬ್ಬನೇ ಇದ್ದ ಒಬ್ಬನೇ ಇದ್ದ ಆತ ಮೋಸ್ಟ್ಲಿ ಅವರು ಏನೋ ಕೊಲೆ ಆಯಿತು, ಕೊಲೆ ಆದಮೇಲೆ ಬೇರೆ ಬೇರೆ ಕಡೆ ಎಲ್ಲ ತಪ್ಪಿಸ್ಕೊಂಡು ಹೋಗಿರೋ ಬಗ್ಗೆ ಸಹಿತ ನಮಗೂ ಸಾಕಷ್ಟು ಮಾಹಿತಿಗಳು ಬರ್ತಾ ಇತ್ತು. ಆತ ಒಬ್ಬನೇ ಇಲ್ಲಿ ಎಲ್ಲೋ ಯಾರಿಗೋ ಭೇಟಿ ಹಾಕಿ ಹೋಗ್ತಾ ಇದ್ದ ಅಥವಾ ಏನೋ ಹಣಕಾಸಿನ ವಿಚಾರಕ್ಕೆ ಯಾರ ಕಡೆಯಿಂದ ದುಡ್ಡು ಕೇಳೋಕ್ಕೆ ಈ ಥರ ಹೋಗ್ತಾ ಇರ್ಬೋದು. ಆ ಒಂದು ಸಂದರ್ಭದಲ್ಲಿ ನಾವು ಈಗಾಗಲೇ ಸಾಕಷ್ಟು ಜನರಿಗೆ ಸಹಿತ ಹೇಳಿದ್ವಿ, ಅವರ ಫೋಟೋಗಳನ್ನು ಸಹಿತ ನಾವು ಕಳಿಸಿದ್ವಿ. ಅದರದ್ದು ಆಧರಿಸಿ ಕೆಲವೊಬ್ಬರು ಮಾಹಿತಿ ನೀಡಿದ್ದಾರೆ. ಅದರದ್ದು ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ.
ಸರ್, ಇಡೀ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ ಪಾಲಲ್ಲಿ ಈ ಥರ ಕೃತ್ಯಗಳಾಗ್ತಾ ಇದ್ದಾವೆ. ಜೊತೆಗೆ ಚಿಕ್ಕ ಚಿಕ್ಕ ಹುಡುಗರು ರೌಡಿಸಮ್ ಮಾಡುವಂಥ ಬೆಳವಣಿಗೆಗಳಾಗ್ತದೆ. ಆ ಊರಿಗೆ ಏನಾರ ಪರ್ಟಿಕ್ಯುಲರ್ ಏನಾರ ಮಾಡುವಂಥ ಕೆಲಸಗಳಾಗುತ್ತಾ ಸರ್? ಅದು?
ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಯಾರೆಲ್ಲ ಈ ಒಂದು ರೌಡಿಗಳ ಜೊತೆ ಗುರುತಿಸಿಕೊಂಡಿದ್ದಾರೆ, ಸಣ್ಣ ಸಣ್ಣ ಹುಡುಗರು, ಯುವಕರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಒಳಗ ಒಂದು ಪ್ರಭಾವದಿಂದಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ರೌಡಿಗಳನ್ನು ಫಾಲೋ ಮಾಡೋದಿರ್ಬೋದು, ಅವ್ರ ಜೊತೆ ಸಾಥ್ ಕೊಡೋದಿರ್ಬೋದು, ಈ ಥರದ ಚಟುವಟಿಕೆಗಳು ಕಂಡು ಬಂದಿದೆ. ಯಾರ್ಯಾರು ಆ ಥರ ಇದ್ದಾರೆ, ಮುಖ್ಯವಾಗಿ ಎರಡೂ ಎರಡೂ ತಂಡಗಳಿಂದ ಕೆಲವರು ಜೈಲಿನಲ್ಲಿದ್ದಾರೆ, ಇನ್ನು ಕೆಲವರು ಹೊರಗಡೆ ಇದ್ದಾರೆ. ಅಂಥವ್ರೆಲ್ಲರನ್ನೂ ಐಡೆಂಟಿಫೈ ಮಾಡಿ ಅವ್ರಿಗೂ ಸಹಿತ ಮುಂಜಾಗ್ರತಾ ಕ್ರಮವಾಗಿ ಮತ್ತು ಕಟ್ಟುನಿಟ್ಟಿನ ಕ್ರಮವಾಗಿ ಸೂಕ್ತ ಕ್ರಮವನ್ನು ಜರುಗಿಸ್ತೀವಿ.
ಸರ್, ಇಲ್ಲಿ
Thank you
ಸರ್, ಈ ಕೆ ಆರ್ ಎಸ್ ವ್ಯಾಪ್ತಿ
Thank you.
ಒಬ್ನೇ ಇದ್ನ ಸರ್ ಅಥವಾ ಬೇರೆ ಆರೋಪಿಗಳು?
ಹಾಂ, thank
sir sir
thank you
you thank you.
ಈ ಕೆ ಆರ್ ಎಸ್ ವ್ಯಾಪ್ತಿಯ ರೌಡಿ ಶೀಟರ್ಗಳಿಗೆ ಪಕ್ಕದ ಮೈಸೂರು ನಂಟು ಕೂಡ ಇದೆ ಅಂತ.
ಇಲ್ಲ, ಅದನ್ನು ಸಹಿತ ನಾವು ತನಿಖೆಯಲ್ಲಿ ಇದು ಮಾಡ್ತಾ ಇದ್ವಿ. ಇನ್ನೂ ಸಾಕಷ್ಟು ಆರೋಪಿಗಳ ಬಂಧನ ಆಗಬೇಕಾಗಿದೆ. ಬಂಧನ ಆದಮೇಲೆ ನಾವು ಸಾಕಷ್ಟು ವಿಧಾನಗಳಿಂದ ತನಿಖೆ ಮಾಡ್ತಾ ಇದ್ವಿ. ಅದರಲ್ಲಿ ಯಾರೆಲ್ಲ ಕಂಡು ಬಂದಿದ್ದಾರೆ ಮತ್ತು ಇನ್ನೂ ಹಿನ್ನೆಲೆಯಾಗಿ ಯಾರಿದ್ದಾರೆ, ಇವರಿಗೆ ಫೈನಾನ್ಸಿಯರ್ ಯಾರು, ಕ್ರಿಮಿನಲ್ ಕಾನ್ಸ್ಪಿರಸಿಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಆದಷ್ಟು ಬೇಗ ಉಳಿದ ಎಲ್ಲ ಆರೋಪಿತರನ್ನು ಅರೆಸ್ಟ್ ಮಾಡ್ತೀವಿ.
sir, Kunta Vini ಅವರ ಸಹೋದರ ಜೈಲಲ್ಲಿ ಇದಾನಲ್ಲ, ಅವನದೇನೋ ಪಾತ್ರ ಇದೆಯಾ ಸರ್? ಸುಪಾರಿ ಆ ಥರದ್ದು ಏನಾರು ಇದೆಯಾ ಸರ್?
ಇಲ್ಲ, ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಜೈಲಿನಲ್ಲಿ ಇದ್ದುಕೊಂಡು ಏನಾದರೂ ಇವರಿಗೆ ಈ ಈ ಯುವಕರಿಗೆ ಏನಾದರೂ ಅವರು ಸಹಾಯ ಮಾಡಿದಾರಾ ಅಥವಾ ಅವ್ರದ್ದು ಅಸಿಸ್ಟೆನ್ಸ್ ಏನಾದರೂ ಇತ್ತ ಅನ್ನೋದ್ರ ಬಗ್ಗೆ ಸಹಿತ ತನಿಖೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಉಳಿದ ಆರೋಪಿತರನ್ನು ಪತ್ತೆ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತೀವಿ.
ಸರ್, ಮಾರಕಾಸ್ತ್ರ ಯೂಸ್ ಮಾಡಿರೋದು ಅಥವಾ ಕಲ್ಲಿಂದ ಎತ್ತಾಕಿ ಅಂತ ಕೆಲವು ಜನಕ್ಕೆ ಡೌಟ್ ಇದೆ, ಅದೊಂದು ಕ್ಲಾರಿಫೈ.
ಇಲ್ಲ, ಇದನ್ನು ಇನ್ನೂ ನಾವು ಈಗ ಒಬ್ಬ ಆರೋಪಿ ನಾವು ಬಂಧನ ಮಾಡುವಾಗ ಈ ಒಂದು ಘಟನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಆತನಿಂದ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕೋದು ಬಾಕಿ ಇದೆ. ಯಾರೆಲ್ಲ ಬಂದಿದ್ರು, ಯಾರೆಲ್ಲ ಹಿನ್ನೆಲೆಯಾಗಿ ನಿಂತಿದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ. ಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ.